ಅದು ಬೆಳಗ್ಗಿನ ಸಮಯವಾಗಿತ್ತು. ಹಳದಿ ಬಣ್ಣದ ಸೀರೆ ಧರಿಸಿ ಪಕ್ಕ ಹಳ್ಳಿಯ ಸಾಮಾನ್ಯ ಮಹಿಳೆಯಂತೆ ಕಾಣುತ್ತಿದ್ದ ಒಬ್ಬ ಮಹಿಳೆ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಮಾರುಕಟ್ಟೆಯ ಕಡೆಗೆ ಹೋಗುತ್ತಿದ್ದಳು. ಇವರು ಸಾಮಾನ್ಯ ಮಹಿಳೆಯಾಗಿರಲಿಲ್ಲ. ಜಿಲ್ಲೆಯ ಎಸ್ಪಿ ಮೇಡಂ ಶ್ರೀದೇವಿ ಪಾಟೀಲ್ ಎಂದು ಯಾರಿಗೂ ಅಂದಾಜು ಇರಲಿಲ್ಲ. ಶ್ರೀದೇವಿ ಪಾಟೀಲ್ ಅವರು ಯಾರೂ ಗುರುತಿಸಬಾರದೆಂದು ಉದ್ದೇಶಪೂರ್ವಕವಾಗಿಯೇ ಈ ರೂಪವನ್ನು ತಾಳಿದ್ದರು. ಅವರು ತಮ್ಮ ಹಳೆಯ ನೆನಪುಗಳಲ್ಲಿ ಮುಳುಗಿದ್ದರು ಮತ್ತು ಇಂದು ಹಳೆಯ ದಿನಗಳಂತೆ ರಸ್ತೆ ಬದಿಯ ಗಾಡಿಯಲ್ಲಿ ಪಾನಿಪೂರಿ ತಿನ್ನಬೇಕು ಎಂದು ಯೋಚಿಸಿದರು. ಸ್ವಲ್ಪ ಮುಂದೆ ಹೋಗುತ್ತಿದ್ದಂತೆಯೇ ರಸ್ತೆ ಬದಿಯಲ್ಲಿದ್ದ ಒಂದು ಚಿಕ್ಕ ಗಾಡಿಯ ಮೇಲೆ ಅವರ ಕಣ್ಣು ಬಿತ್ತು. ಅಲ್ಲಿ ಸುಮಾರು ಐವತ್ತು ವರ್ಷ ವಯಸ್ಸಿನ ದುಬಾರಿ ತೆಳ್ಳಗಿನ ವೃದ್ಧ ಅಂಕಲ್ ಒಬ್ಬರು ಪಾನಿಪೂರಿ ಮಾರುತ್ತಿದ್ದರು. ಶ್ರೀದೇವಿ ನಿಧಾನವಾಗಿ ನಡೆದು ಗಾಡಿಯ ಬಳಿ ತಲುಪಿ, ಅಂಕಲ್, ಒಂದು ಪ್ಲೇಟ್ ಪಾನಿಪೂರಿ ಕೊಡಿ ಎಂದರು. ಅಂಕಲ್ ನಕ್ಕು ಬೇಗನೆ ಖಾರ ಮತ್ತು ಹುಳಿಯ ಗೋಲ್ಗಪ್ಪೆಗಳನ್ನು ಪ್ಲೇಟ್ನಲ್ಲಿ ಹಾಕಿ ಅವರ ಕೈಗೆ ಕೊಟ್ಟರು. ಶ್ರೀದೇವಿ ಪಾಟೀಲ್ ಅವರು ತಿನ್ನಲು ಪ್ರಾರಂಭಿಸುತ್ತಿದ್ದಂತೆಯೇ ಅವರ ಮುಖದಲ್ಲಿ ಸಂತೋಷ ಸ್ಪಷ್ಟವಾಗಿ ಕಾಣುತ್ತಿತ್ತು. ಬಾಲ್ಯದಿಂದಲೂ ಅವರಿಗೆ ಪಾನಿಪೂರಿ ಎಂದರೆ ತುಂಬಾ ಇಷ್ಟ. ಅವರು ಮೌನವಾಗಿ ಅದರ ರುಚಿಯನ್ನು ಸವಿಯುತ್ತಿದ್ದರು. ಆಗ ಇದ್ದಕ್ಕಿದ್ದಂತೆ ಅಲ್ಲಿಗೆ ಒಬ್ಬ ಇನ್ಸ್ಪೆಕ್ಟರ್ ಮೂರ್ನಾಲ್ಕು ಸಿಪಾಯಿಗಳೊಂದಿಗೆ ಬಂದ. ಅವನು ಗಾಡಿಯ ಬಳಿ ನಿಂತು ಕೋಪದಿಂದ, ಓ ಮುದುಕ, ಬೇಗ ದುಡ್ಡು ತೆಗೆ ಎಂದು ಕೂಗಿದ. ಇದ್ದಕ್ಕಿದ್ದಂತೆ ಆ ಶಬ್ದ ಕೇಳಿ ವೃದ್ಧ ಅಂಕಲ್ ಗಾಬರಿಗೊಂಡರು. ಅವರ ಕೈಗಳು ನಡುಗಲಾರಂಭಿಸಿದವು. ತೊದಲುತ್ತಾ, ಸಾಹೇಬ್ರೆ, ಈಗ ತಾನೇ ದಿನ ಪ್ರಾರಂಭವಾಗಿದೆ. ಸಂಜೆ ಬನ್ನಿ, ಆಗ ದುಡ್ಡು ಕೊಡುತ್ತೇನೆ. ಈಗ ನನ್ನ ಬಳಿ ಹಣವಿಲ್ಲ ಎಂದರು. ಇದನ್ನು ಕೇಳಿದ ಇನ್ಸ್ಪೆಕ್ಟರ್ ಸಂಜೆ ಕೆರಳಿದ. ಅವನು ಏನು ಯೋಚಿಸದೆ ಅಂಕಲ್ ಅವರ ಕೆನ್ನೆಗೆ ಒಂದು ಬಲವಾದ ಏಟು ಕೊಟ್ಟ. ಇದನ್ನು ನೋಡಿ ಶ್ರೀದೇವಿ ಪಾಟೀಲ್ ಆಶ್ಚರ್ಯಚಕಿತರಾದರು. ಅವರು ತಕ್ಷಣ ಮಧ್ಯೆ ಬಂದು, ನಿಲ್ಲಿ ಇನ್ಸ್ಪೆಕ್ಟರ್ ಸಾಹೇಬ್ರೇ, ನೀವು ಇವರಿಂದ ಯಾವ ವಿಷಯದ ಹಣವನ್ನು ಕೇಳುತ್ತಿದ್ದೀರಿ ಮತ್ತು ಏಕೆ? ನಿಮಗೆ ಯಾವ ಹಕ್ಕಿನಿಂದ ಇವರಿಗೆ ಕಪಾಳಮೋಕ್ಷ ಮಾಡಿದಿರಿ? ಸುಮ್ಮನೆ ಒಬ್ಬ ಬಡವರ ಜೊತೆ ಹೀಗೆ ವರ್ತಿಸಲು ಹೇಗೆ ಸಾಧ್ಯ ಎಂದರು. ಇನ್ಸ್ಪೆಕ್ಟರ್ ತಿರುಗಿ ನೋಡುತ್ತಾ, ನೀನು ಮಧ್ಯೆ ಬರಬೇಡ. ನಿನಗೆ ವಿಷಯ ಏನು ಎಂದು ಗೊತ್ತೇ? ಹೆಚ್ಚು ಮಾತನಾಡಿದರೆ ಈಗಲೇ ನಿನ್ನನ್ನು ಬಂಧಿಸುತ್ತೇನೆ. ಸುಮ್ಮನೆ ನಿಂತು ಬಿಡು ಎಂದ. ಶ್ರೀದೇವಿ ಕೋಪದಿಂದ ಉತ್ತರಿಸಿದರು, ನೋಡಿ, ನೀವು ಮಾಡುತ್ತಿರುವುದು ಸಂಪೂರ್ಣ ತಪ್ಪು. ಬಡವರಿಂದ ಹಣ ವಸೂಲಿ ಮಾಡಿ ಎಂದು ಕಾನೂನಿನಲ್ಲಿ ಎಲ್ಲಿಯೂ ಬರೆದಿಲ್ಲ. ನೀವು ಇವರಿಗೆ ದೌರ್ಜನ್ಯ ಮಾಡುತ್ತಿದ್ದೀರಿ. ಇದರ ಪರಿಣಾಮವನ್ನು ನೀವು ಅನುಭವಿಸಬೇಕಾಗುತ್ತದೆ. ಸುಧಾರಿಸಿಕೊಳ್ಳಿ. ಇದನ್ನು ಕೇಳಿದ ಇನ್ಸ್ಪೆಕ್ಟರ್ ತೀವ್ರವಾಗಿ ಕೆರಳಿದ. ಅವನು ಕೋಪದಲ್ಲಿ ತನ್ನ ಸಹನೆಯನ್ನು ಕಳೆದುಕೊಂಡು ಶ್ರೀದೇವಿ ಅವರ ಕೆನ್ನೆಗೆ ಒಂದು ಜೋರಾದ ಕಪಾಳಮೋಕ್ಷ ಮಾಡಿದ. ಆ ಏಟು ಎಷ್ಟು ಜೋರಿತ್ತೆಂದರೆ ಶ್ರೀದೇವಿ ಸ್ವಲ್ಪ ತತ್ತರಿಸಿದರು. ಆದರೆ ತಕ್ಷಣವೇ ತಮ್ಮನ್ನು ತಾವು ಸಂಭಾಳಿಸಿಕೊಂಡರು. ಅವರು ಕೋಪದಿಂದ ಹೇಳಿದರು, ನೀವು ನನ್ನ ಮೇಲೆ ಕೈ ಎತ್ತಿದ್ದೀರಿ. ಈಗ ನಾನು ನಿಮ್ಮ ಮೇಲೆ ಎಫ್ಐಆರ್ ದಾಖಲಿಸುತ್ತೇನೆ. ಇನ್ಸ್ಪೆಕ್ಟರ್ ನಗುತ್ತಾ ಬೆದರಿಕೆ ಹಾಕಿದ, ಎಫ್ಐಆರ್? ನಿನಗೆ ಅರ್ಥವಾಗಲಿಲ್ಲವೇ?
ಹೆಚ್ಚು ಮಾತನಾಡಿದರೆ ನಿನಗೆ ಮನೆಯವರೆಗೂ ಹೋಗಲು ಆಗದಷ್ಟು ಹೊಡೆಯುತ್ತೇನೆ. ಹೊರಡು ಇಲ್ಲಿಂದ, ಇಲ್ಲದಿದ್ದರೆ ನಾನೇ ಓಡಿಸುತ್ತೇನೆ. ಇನ್ಸ್ಪೆಕ್ಟರ್ ಕೋಪದಲ್ಲಿ ಮತ್ತೆ ಪಾನಿಪೂರಿ ಮಾರುವ ಅಂಕಲ್ ಅವರ ಕಾಲರ್ ಹಿಡಿದು ಕೂಗುತ್ತಾ, ಏ ಮುದುಕ, ಹೆಚ್ಚು ಜಾಣತನ ತೋರಿಸಬೇಡ. ಬೇಗ ದುಡ್ಡು ತೆಗೆ, ಇಲ್ಲದಿದ್ದರೆ ಈಗಲೇ ನಿನ್ನ ಗಾಡಿಯನ್ನು ಎತ್ತಿ ಹಾಕುತ್ತೇನೆ ಎಂದು ಹೇಳಿ ಇನ್ಸ್ಪೆಕ್ಟರ್ ಕೋಪದಲ್ಲಿ ಗಾಡಿಗೆ ಒಂದು ಜೋರಾದ ಒದೆ ಕೊಟ್ಟ. ಗಾಡಿ ಉರುಳಿ ಬಿತ್ತು ಮತ್ತು ಎಲ್ಲಾ ಗೋಲ್ಗಪ್ಪೆಗಳು ರಸ್ತೆಯ ಮೇಲೆ ಚೆಲ್ಲಾಪಿಲ್ಲಿಯಾದವು. ಪಾಪಿ ಅಂಕಲ್ ಭಯದಿಂದ ಅಳಲು ಶುರು ಮಾಡಿದರು. ಅವರು ಮೊಣಕಾಲುಗಳ ಮೇಲೆ ಕುಳಿತು ಪಾನಿಪೂರಿಗಳನ್ನು ಒಟ್ಟುಗೂಡಿಸಲು ಪ್ರಯತ್ನಿಸಿದರು. ಆಗಲೇ ಇನ್ಸ್ಪೆಕ್ಟರ್ ಕೋಲು ಎತ್ತಿಕೊಂಡು ಅಂಕಲ್ ಅವರ ಬೆನ್ನಿಗೆ ಜೋರಾಗಿ ಹೊಡೆದ. ಅಂಕಲ್ ಕೈಜೋಡಿಸಿ ಗೋಗರೆದರು, ಸಾಹೇಬ್ರೆ, ನಾನು ನಿಜ ಹೇಳುತ್ತಿದ್ದೇನೆ. ಸಂಜೆ ಬನ್ನಿ. ಏನು ಸಂಪಾದಿಸುತ್ತೇನೋ ಅದನ್ನು ಕೊಡುತ್ತೇನೆ. ದಯವಿಟ್ಟು ನನ್ನನ್ನು ಹೊಡೆಯಬೇಡಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಇದನ್ನು ಕೇಳಿದ ಶ್ರೀದೇವಿ ಪಾಟೀಲ್ ಅವರಿಗೆ ಇನ್ನೂ ಸಹಿಸಲು ಸಾಧ್ಯವಾಗಲಿಲ್ಲ. ಅವರು ಕೋಪದಿಂದ ಮುಂದೆ ಬಂದು ಹೇಳಿದರು, ಅಂಕಲ್, ನೀವು ಕ್ಷಮೆ ಕೇಳುವ ಅಗತ್ಯವಿಲ್ಲ. ಇವರು ಬಡವರ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ. ಇವರಿಗೆ ಸ್ವಲ್ಪವೂ ನಾಚಿಕೆಯಿಲ್ಲ. ಇನ್ಸ್ಪೆಕ್ಟರ್ ಸಾಹೇಬ್ರೇ, ಈಗ ನಾನು ನಿಮಗೆ ನಿಮ್ಮ ಯೋಗ್ಯತೆಯನ್ನು ತೋರಿಸಿಯೇ ತೀರುತ್ತೇನೆ. ಇನ್ಸ್ಪೆಕ್ಟರ್ ಅಣಕಿಸುತ್ತಾ, ಅರೆ, ನಿನಗೆ ಅಷ್ಟೊಂದು ಧೈರ್ಯವೇ? ನೀನು ನನಗೆ ಯೋಗ್ಯತೆ ತೋರಿಸುತ್ತೀಯಾ? ನನ್ನ ಮುಂದೆ ನಿನ್ನ ಯೋಗ್ಯತೆ ಏನು? ಹೋಗು, ನಿನ್ನ ಕೆಲಸ ಮಾಡು. ಹೆಚ್ಚು ಬಡಬಡಿಸಿದರೆ ನಡೆಯಲು ಆಗದಷ್ಟು ಹೊಡೆಯುತ್ತೇನೆ ಎಂದ. ಇಷ್ಟು ಹೇಳಿ ಇನ್ಸ್ಪೆಕ್ಟರ್ ಮತ್ತು ಅವನೊಂದಿಗೆ ನಿಂತಿದ್ದ ಹವಾಲ್ದಾರ್ ಹಿಂತಿರುಗಲು ಶುರುಮಾಡಿದರು. ಹೋಗುವಾಗ ಇನ್ಸ್ಪೆಕ್ಟರ್ ತಿರುಗಿ ಅಂಕಲ್ ಅವರಿಗೆ ಬೆದರಿಕೆ ಹಾಕಿದ, ಸಂಜೆ ಮತ್ತೆ ಬರುತ್ತೇನೆ, ದುಡ್ಡು ಸಿಗದೇ ಇದ್ದರೆ ನೀನು ಉಳಿಯುವುದಿಲ್ಲ, ನಿನ್ನ ಗಾಡಿಯೂ ಉಳಿಯುವುದಿಲ್ಲ, ಅರ್ಥವಾಯಿತಲ್ಲ ಎಂದು ಹೇಳಿ ಅವರು ಅಲ್ಲಿಂದ ಹೊರಟು ಹೋದರು. ಶ್ರೀದೇವಿ ಪಾಟೀಲ್ ತಕ್ಷಣ ಅಂಕಲ್ ಅವರ ಬಳಿ ಹೋಗಿ ಪ್ರೀತಿಯಿಂದ, ಅಂಕಲ್, ನೀವು ಚೆನ್ನಾಗಿದ್ದೀರಾ? ಟೆನ್ಷನ್ ಮಾಡಬೇಡಿ, ಮನೆಗೆ ಹೋಗಿ. ನಾನು ಈ ಪೊಲೀಸರಿಗೆ ಪಾಠ ಕಲಿಸಿಯೇ ತೀರುತ್ತೇನೆ ಎಂದರು. ಅಂಕಲ್ ಅಳುತ್ತಾ ಹೇಳಿದರು, ಮಗಳೇ, ನೀನು ನನಗೋಸ್ಕರ ಇಷ್ಟೊಂದು ಯಾಕೆ ಮಾಡಿದೆ? ನಿನ್ನಿಂದಾಗಿ ನಿನಗೆ ಏಟು ಬಿತ್ತು. ನೀನು ಏನು ಮಾಡಲು ಸಾಧ್ಯ? ಅವರು ಪೊಲೀಸರು ವರ್ಷಗಳಿಂದ ನಮ್ಮ ಮೇಲೆ ದೌರ್ಜನ್ಯ ಮಾಡುತ್ತಾ ಬಂದಿದ್ದಾರೆ, ಇದೆಲ್ಲ ಬಿಟ್ಟು ಬಿಡು. ಶ್ರೀದೇವಿ ದೀರ್ಘವಾಗಿ ಉಸಿರೆಳೆದು ಉತ್ತರಿಸಿದರು, ಇಲ್ಲ ಅಂಕಲ್, ಈಗ ಸಾಕು. ನಾನು ಏನು ಮಾಡಬಲ್ಲೆ ಎಂದು ನಿಮಗೆ ಗೊತ್ತಿಲ್ಲ. ನಾನು ಈ ಜನರಿಗೆ ಅವರ ಪಾಪಗಳ ಶಿಕ್ಷೆ ಕೊಡಿಸಿಯೇ ತೀರುತ್ತೇನೆ, ನೀವು ಚಿಂತೆ ಮಾಡಬೇಡಿ. ಮನೆಗೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳಿ. ಇದನ್ನು ಹೇಳಿ ಶ್ರೀದೇವಿ ಪಾಟೀಲ್ ಅಲ್ಲಿಂದ ಹೊರಟು ನೇರವಾಗಿ ಮನೆ ತಲುಪಿದರು. ಮನೆ ತಲುಪಿದ ಮೇಲೆ ರಸ್ತೆಯಲ್ಲಿ ನಡೆದ ಎಲ್ಲಾ ವಿಷಯಗಳು ಅವರ ಮನಸ್ಸಿನಲ್ಲಿ ಸುಳಿದಾಡುತ್ತಾ ಇದ್ದವು. ಅವರ ರಕ್ತ ಕುದಿಯುತ್ತಿತ್ತು. ಅವರು ಮನಸ್ಸಿನಲ್ಲಿ ನಿರ್ಧರಿಸಿದರು, ಈಗ ಇವರನ್ನು ಬಿಡುವುದಿಲ್ಲ, ಮೊದಲಿಗೆ ಈ ಇನ್ಸ್ಪೆಕ್ಟರ್ ಮೇಲೆ ವರದಿ ದಾಖಲಿಸಿ ಇವನನ್ನು ಸಸ್ಪೆಂಡ್ ಮಾಡಿಸಿಯೇ ತೀರುತ್ತೇನೆ. ಮರುದಿನ ಬೆಳಿಗ್ಗೆ ಶ್ರೀದೇವಿ ಪಾಟೀಲ್ ಅವರು ತಮ್ಮನ್ನು ಸಂಪೂರ್ಣವಾಗಿ ಸಾಮಾನ್ಯ ಮಹಿಳೆಯ ರೂಪದಲ್ಲಿ ಸಿದ್ಧಪಡಿಸಿಕೊಂಡರು.
ಬಿಳಿ ಬಣ್ಣದ ಸೀರೆ ಧರಿಸಿ ಯಾವುದೇ ಗುರುತು ಇಲ್ಲದೆ ಪೊಲೀಸ್ ಠಾಣೆಗೆ ತಲುಪಿದರು. ಒಳಗೆ ಹೋದ ತಕ್ಷಣ ಅವರ ಕಣ್ಣು ಒಬ್ಬ ಹವಾಲ್ದಾರ್ ಮೇಲೆ ಬಿತ್ತು. ಇವನೇ ನಿನ್ನೆ ರಸ್ತೆಯಲ್ಲಿ ಇನ್ಸ್ಪೆಕ್ಟರ್ ಜೊತೆ ಇದ್ದ ಹವಾಲ್ದಾರ್. ಶ್ರೀದೇವಿ ನೇರವಾಗಿ ಅವನನ್ನು ಕೇಳಿದರು, ಇನ್ಸ್ಪೆಕ್ಟರ್ ಸಂಜಯ್ ಎಲ್ಲಿದ್ದಾರೆ? ಹವಾಲ್ದಾರ್ ಉತ್ತರಿಸಿದ, ಮೇಡಂ, ಅವರು ಯಾವುದೋ ಕೆಲಸದ ಮೇಲೆ ನಗರಕ್ಕೆ ಹೋಗಿದ್ದಾರೆ. ಎಸ್ಎಚ್ ಪ್ರಕಾಶ್ ಜಾಧವ್ ಸಾಹೇಬರು ಹೊರಗೆ ಹೋಗಿದ್ದಾರೆ. ಅಷ್ಟರಲ್ಲಿ ಹಿಂದಿನ ದ್ವಾರದಿಂದ ಎಸ್ಎಚ್ ಪ್ರಕಾಶ್ ಜಾಧವ್ ಒಳಗೆ ಬಂದ. ಬಿಳಿ ಸೀರೆ ಧರಿಸಿದ್ದ ಆ ಮಹಿಳೆಯ ಮೇಲೆ ಕಣ್ಣು ಬಿದ್ದ ತಕ್ಷಣ ಅವರು ನೇರವಾಗಿ ಶ್ರೀದೇವಿ ಪಾಟೀಲ್ ಅವರ ಬಳಿ ಹೋದರು. ಏನು ವಿಷಯ ಮೇಡಂ? ಇಲ್ಲಿಗೆ ಯಾಕೆ ಬಂದಿದ್ದೀರಾ? ನಿಮ್ಮ ಕೆಲಸ ಏನು? ಪೊಲೀಸ್ ಠಾಣೆಯಲ್ಲಿದ್ದ ಸಿಪಾಯಿ ಮತ್ತು ಎಸ್ಎಚ್ ಪ್ರಕಾಶ್ ಜಾಧವ್ ಇಬ್ಬರಿಗೂ ತಮ್ಮ ಮುಂದೆ ನಿಂತಿರುವ ಈ ಸಾಮಾನ್ಯ ಕಾಣುವ ಮಹಿಳೆ ವಾಸ್ತವವಾಗಿ ತಮ್ಮದೇ ಜಿಲ್ಲೆಯ ಎಸ್ಪಿ ಶ್ರೀದೇವಿ ಪಾಟೀಲ್ ಎಂದು ಸ್ವಲ್ಪವೂ ಅಂದಾಜು ಇರಲಿಲ್ಲ. ಶ್ರೀದೇವಿ ಪಾಟೀಲ್ ಅವರು ತಮ್ಮ ಮಧುರವಾದ ಆದರೆ ಕಠಿಣ ಧ್ವನಿಯಲ್ಲಿ ಹೇಳಿದರು, ಸರ್, ನನಗೆ ಇನ್ಸ್ಪೆಕ್ಟರ್ ಸಂಜಯ್ ವಿರುದ್ಧ ವರದಿ ದಾಖಲಿಸಬೇಕು. ಅವನು ರಸ್ತೆ ಬದಿಯಲ್ಲಿ ಗೋಲ್ಗಪ್ಪೆ ಗಾಡಿ ಹಾಕಿದ್ದ ಒಬ್ಬ ವೃದ್ಧ ಅಂಕಲ್ ಅವರಿಗೆ ಕಪಾಳಮೋಕ್ಷ ಮಾಡಿದ್ದಾನೆ. ನಾನು ಅವನನ್ನು ತಡೆದಾಗ ಅವನು ನನ್ನ ಮೇಲೂ ಕೈ ಎತ್ತಿದ. ಅದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದೇನೆ. ಇನ್ಸ್ಪೆಕ್ಟರ್ ಸಂಜಯ್ ಕದಂ ವಿರುದ್ಧ ಎಫ್ಐಆರ್ ದಾಖಲಾಗಬೇಕು. ನೀವು ತಕ್ಷಣ ವರದಿ ಬರೆಯಿರಿ. ಇದನ್ನು ಕೇಳಿದ ಎಸ್ಎಚ್ ಪ್ರಕಾಶ್ ಜಾಧವ್ ಆಶ್ಚರ್ಯಚಕಿತರಾದರು. ಅವರು ಶ್ರೀದೇವಿ ಅವರನ್ನು ಕಣ್ಣು ತಿರುಗಿಸಿ ನೋಡಿ, ನೀವು ಯಾರ ವಿರುದ್ಧ ಮಾತನಾಡುತ್ತಿದ್ದೀರಾ ಎಂದು ನಿಮಗೆ ಗೊತ್ತೇ? ಅವನು ಇಲ್ಲಿನ ಇನ್ಸ್ಪೆಕ್ಟರ್. ನಾವು ಅವನ ವಿರುದ್ಧ ವರದಿ ಬರೆಯಲು ಸಾಧ್ಯವಿಲ್ಲ. ಈ ವಿಷಯಗಳನ್ನೆಲ್ಲ ಇಲ್ಲಿಗೆ ಬಿಡಿ. ನೀವು ಸುಮ್ಮನೆ ಟೆನ್ಷನ್ ಮಾಡಿಕೊಳ್ಳಬೇಡಿ ಮತ್ತು ಮನೆಗೆ ಹೋಗಿ ಎಂದರು. ಇದನ್ನು ಕೇಳಿದ ಶ್ರೀದೇವಿ ಪಾಟೀಲ್ ಅವರ ರಕ್ತ ಕುದಿಯಿತು. ಅವರು ಕೋಪದಿಂದ ಉತ್ತರಿಸಿದರು, ನೋಡಿ, ನನಗೆ ಕಾನೂನು ಕಲಿಸಬೇಡಿ. ಈ ದೇಶದಲ್ಲಿ ವಾಸಿಸುವ ಪ್ರತಿಯೊಬ್ಬ ನಾಗರಿಕನೂ ಸಮಾನ. ಬಡವರಾಗಿರಲಿ ಅಥವಾ ಶ್ರೀಮಂತರಾಗಿರಲಿ, ಯಾರಾದರೂ ಅಪರಾಧ ಮಾಡಿದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕು. ಮತ್ತು ನೀವು ವರದಿ ದಾಖಲಿಸದಿದ್ದರೆ ನಾನು ನಿಮ್ಮ ವಿರುದ್ಧವೂ ಕ್ರಮ ತೆಗೆದುಕೊಳ್ಳಬಹುದು. ಅರ್ಥವಾಯಿತೇ? ಪ್ರಕಾಶ್ ಜಾಧವ್ ಇದನ್ನು ಕೇಳಿ ಕೆರಳಿದ. ಅವನು ಕೋಪದಲ್ಲಿ ಧ್ವನಿಯೇರಿಸಿ ಹೇಳಿದ, ನಿನಗೆ ಅಷ್ಟೊಂದು ಯೋಗ್ಯತೆ ಇದೆಯೇ? ನೀನು ನಮ್ಮ ಮೇಲೆ ವರದಿ ದಾಖಲಿಸುತ್ತೀಯಾ? ನಾನು ಬಯಸಿದರೆ ಈಗಲೇ ನಿನ್ನನ್ನು ಒಳಗೆ ಹಾಕಬಹುದು. ಹೆಚ್ಚು ಬಾಯಿ ಬಿಡಬೇಡ ಮತ್ತು ಇಲ್ಲಿಂದ ಹೊರಡು. ಶ್ರೀದೇವಿ ಪಾಟೀಲ್ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದರು, ನಿಮಗೂ ಮತ್ತು ನಿಮ್ಮ ಇನ್ಸ್ಪೆಕ್ಟರ್ಗೂ ಯೋಗ್ಯತೆ ತೋರಿಸಲೇಬೇಕಿದೆ ಎಂದು ಅನಿಸುತ್ತದೆ. ಆದರೆ ನೆನಪಿಡಿ, ನಾನು ಮತ್ತೆ ಬಂದಾಗ ನೀವಿಬ್ಬರೂ ಈ ಪೊಲೀಸ್ ಠಾಣೆಯಲ್ಲಿ ಉಳಿಯಲು ಸಾಧ್ಯವಿಲ್ಲ. ನನ್ನ ಮಾತುಗಳನ್ನು ನೆನಪಿನಲ್ಲಿಡಿ. ಇಷ್ಟು ಹೇಳಿ ಅವರು ಕೋಪದಲ್ಲಿ ಠಾಣೆಯಿಂದ ಹೊರಟು ಹೋದರು. ಶ್ರೀದೇವಿ ಪಾಟೀಲ್ ಮನೆಗೆ ಮರಳಿದರು. ಅವರ ಕೋಪ ಈಗ ಇನ್ನೂ ಹೆಚ್ಚಾಗಿತ್ತು. ಅವರು ತಕ್ಷಣ ನಿರ್ಧರಿಸಿ ನೇರವಾಗಿ ಜಿಲ್ಲಾಧಿಕಾರಿ ಅರವಿಂದ್ ದೇಶಮುಖ್ ಅವರ ಕಚೇರಿಗೆ ತಲುಪಿದರು.
ಒಳಗೆ ಹೋಗುತ್ತಿದ್ದಂತೆಯೇ ಅವರು ನಡೆದ ಸಂಪೂರ್ಣ ಘಟನೆಯನ್ನು ಜಿಲ್ಲಾಧಿಕಾರಿಗಳಿಗೆ ವಿವರಿಸಿದರು. ಎಲ್ಲವನ್ನೂ ಕೇಳಿದ ಜಿಲ್ಲಾಧಿಕಾರಿಯವರ ರಕ್ತವೂ ಕುದಿಯಿತು. ಶ್ರೀದೇವಿ ತಕ್ಷಣ ತಮ್ಮ ಫೋನ್ ತೆಗೆದು, ಹೌದು ಸರ್, ನನ್ನ ಬಳಿ ಸಾಕ್ಷಿ ಇದೆ. ನಾನು ಠಾಣೆಯಲ್ಲಿ ವರದಿ ದಾಖಲಿಸಲು ಹೋದಾಗ ನನ್ನ ಫೋನ್ನ ರೆಕಾರ್ಡಿಂಗ್ ಆನ್ ಇತ್ತು. ಅದರಲ್ಲಿ ಎಸ್ಎಚ್ಒ ಪ್ರಕಾಶ್ ಅವರ ಎಲ್ಲಾ ಮಾತುಗಳು ರೆಕಾರ್ಡ್ ಆಗಿವೆ. ಮತ್ತು ಇದನ್ನು ನೋಡಿ ಈ ವಿಡಿಯೋ. ಇದರಲ್ಲಿ ಇನ್ಸ್ಪೆಕ್ಟರ್ ಸಂಜಯ್ ಅಂಕಲ್ ಅವರಿಗೆ ಕಪಾಳಮೋಕ್ಷ ಮಾಡುತ್ತಿರುವುದು ಕಾಣುತ್ತಿದೆ. ಈ ಫೂಟೇಜ್ ಅನ್ನು ನಾನು ಅಲ್ಲಿ ಅಳವಡಿಸಿದ್ದ ಸಿಸಿಟಿವಿ ಕ್ಯಾಮೆರಾದಿಂದ ನಾನೇ ತೆಗೆದಿದ್ದೇನೆ ಎಂದರು. ಜಿಲ್ಲಾಧಿಕಾರಿಯವರು ರೆಕಾರ್ಡಿಂಗ್ ಮತ್ತು ಫೂಟೇಜ್ ಅನ್ನು ನೋಡಿದರು. ಅವರ ಕೋಪ ಏಳನೇ ಆಕಾಶಕ್ಕೆ ತಲುಪಿತು. ಅವರು ಇವರಿಬ್ಬರನ್ನು ಸಸ್ಪೆಂಡ್ ಮಾಡುವುದು ಬಹಳ ಮುಖ್ಯ. ನಾನು ನಾಳೆ ಬೆಳಿಗ್ಗೆ ಪತ್ರಿಕಾಗೋಷ್ಠಿ ಕರೆಯುತ್ತೇನೆ. ಅದರಲ್ಲಿ ಎಲ್ಲಾ ಹಿರಿಯ ಅಧಿಕಾರಿಗಳು ಇರುತ್ತಾರೆ ಮತ್ತು ನಾನು ಅವರ ಮುಂದೆ ಇವರಿಬ್ಬರ ದುಷ್ಕೃತ್ಯಗಳನ್ನು ಬಹಿರಂಗಪಡಿಸಿ ಅವರನ್ನು ಸಸ್ಪೆಂಡ್ ಮಾಡುತ್ತೇನೆ. ಮೇಡಂ, ನೀವು ಟೆನ್ಷನ್ ಮಾಡಬೇಡಿ. ನಾಳೆಯವರೆಗೂ ಕಾಯಿರಿ ಮತ್ತು ಮೀಟಿಂಗ್ಗೆ ಖಂಡಿತ ಬನ್ನಿ ಎಂದರು. ಶ್ರೀದೇವಿ ಪಾಟೀಲ್ ತಲೆದೂಗಿ ಮನೆಗೆ ಮರಳಿದರು. ಮರುದಿನ ಬೆಳಿಗ್ಗೆ ಜಿಲ್ಲೆಯ ಅತಿ ದೊಡ್ಡ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಗಿತ್ತು. ಜಿಲ್ಲೆಯ ಹಿರಿಯ ಅಧಿಕಾರಿಗಳು, ರಾಜಕಾರಣಿಗಳು, ಮಾಧ್ಯಮ ಮತ್ತು ಎಲ್ಲಾ ಪೊಲೀಸ್ ಅಧಿಕಾರಿಗಳು ಮುಂದೆ ಕುಳಿತಿದ್ದರು. ಆಗ ಜಿಲ್ಲಾಧಿಕಾರಿ ಅರವಿಂದ್ ದೇಶಮುಖ್ ಅವರು ಮೈಕ್ ತೆಗೆದುಕೊಂಡು ಗಂಭೀರ ಧ್ವನಿಯಲ್ಲಿ ಹೇಳಿದರು, ಇಂದು ನಾನು ನಿಮ್ಮೆಲ್ಲರಿಗೂ ಒಂದು ಬಹಳ ಗಂಭೀರ ವಿಷಯವನ್ನು ತಿಳಿಸಲು ಬಂದಿದ್ದೇನೆ. ನಮ್ಮ ಜಿಲ್ಲೆಯ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಸಂಜಯ್ ಮತ್ತು ಎಸ್ಎಚ್ಒ ಪ್ರಕಾಶ್ ಅವರು ಪೊಲೀಸರ ಸಮವಸ್ತ್ರಕ್ಕೆ ಕಳಂಕ ತರುವಂತಹ ಕೆಲಸ ಮಾಡಿದ್ದಾರೆ. ಯಾವ ಸಮವಸ್ತ್ರದ ಕೆಲಸ ಜನರನ್ನು ರಕ್ಷಿಸುವುದೋ ಅದೇ ಸಮವಸ್ತ್ರದಲ್ಲಿ ಇದ್ದು ಇವರು ಬಡವರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಮತ್ತು ಕಾನೂನನ್ನು ಹಾಸ್ಯ ಮಾಡಿದ್ದಾರೆ. ಇಷ್ಟು ಹೇಳುತ್ತಿದ್ದಂತೆಯೇ ಇಡೀ ಹಾಲ್ನಲ್ಲಿ ಪಿಸುಮಾತು ಶುರುವಾಯಿತು. ಆಗ ಜಿಲ್ಲಾಧಿಕಾರಿಯವರು ಮೈಕ್ ಅನ್ನು ಎಸ್ಪಿ ಶ್ರೀದೇವಿ ಪಾಟೀಲ್ ಅವರ ಕಡೆಗೆ ನೀಡಿದರು. ಶ್ರೀದೇವಿ ಪಾಟೀಲ್ ಅವರು ತಮ್ಮ ಆತ್ಮವಿಶ್ವಾಸದಿಂದ ಕೂಡಿದ ಶೈಲಿಯಲ್ಲಿ ಮೈಕ್ ಹಿಡಿದು ಹೇಳಿದರು, ಪೊಲೀಸರ ಕೆಲಸ ಜನಸೇವೆ ಎಂದು ನಿಮ್ಮೆಲ್ಲರಿಗೂ ಗೊತ್ತು. ಆದರೆ ಇದೇ ಪೊಲೀಸರು ಜನರ ಮೇಲೆ ದೌರ್ಜನ್ಯ ಮಾಡಿದಾಗ ನಾವು ಧ್ವನಿ ಎತ್ತಬೇಕಾಗುತ್ತದೆ. ಕೆಲವು ದಿನಗಳ ಹಿಂದೆ ನಾನು ನನ್ನದೇ ಜಿಲ್ಲೆಯ ಇನ್ಸ್ಪೆಕ್ಟರ್ ಸಂಜಯ್ ಮತ್ತು ಎಸ್ಎಚ್ಒ ಪ್ರಕಾಶ್ ಅವರು ತಮ್ಮ ಕೈಯಾರೆ ಬಡವರಿಂದ ವಸೂಲಿ ಮಾಡುತ್ತಿರುವುದು, ಹೊಡೆದಾಟ ಮಾಡುತ್ತಿರುವುದು ಮತ್ತು ಕಾನೂನನ್ನು ದುರುಪಯೋಗಪಡಿಸಿಕೊಳ್ಳುವುದನ್ನು ನೋಡಿದೆ. ನಾನು ಸ್ವತಃ ಇದರ ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದೇನೆ. ನೀವೆಲ್ಲರೂ ಈಗ ಅದನ್ನು ನೋಡಿ. ಇಷ್ಟು ಹೇಳುತ್ತಿದ್ದಂತೆಯೇ ಹಾಲ್ನ ದೊಡ್ಡ ಪರದೆಯ ಮೇಲೆ ವಿಡಿಯೋವನ್ನು ಪ್ಲೇ ಮಾಡಲಾಯಿತು. ವಿಡಿಯೋದಲ್ಲಿ ಇನ್ಸ್ಪೆಕ್ಟರ್ ಸಂಜಯ್ ರಸ್ತೆ ಬದಿಯ ವೃದ್ಧ ಗೋಲ್ಗಪ್ಪೆ ಮಾರುವವನಿಗೆ ಕಪಾಳಮೋಕ್ಷ ಮಾಡುತ್ತಿರುವುದು ಸ್ಪಷ್ಟವಾಗಿ ಕಾಣುತ್ತಿತ್ತು. ನಂತರ ಠಾಣೆಯಲ್ಲಿ ಎಸ್ಎಚ್ಒ ಪ್ರಕಾಶ್ ಜಾಧವ್ ಆ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಾ ವರದಿ ದಾಖಲಿಸಲು ನಿರಾಕರಿಸುತ್ತಿರುವುದು ಕಾಣಿಸಿತು. ವಿಡಿಯೋ ಮುಗಿಯುತ್ತಿದ್ದಂತೆಯೇ ಇಡೀ ಹಾಲ್ನಲ್ಲಿ ಗದ್ದಲ ಶುರುವಾಯಿತು. ಇದರ ನಂತರ ಶ್ರೀದೇವಿ ಪಾಟೀಲ್ ತಮ್ಮ ರೆಕಾರ್ಡಿಂಗ್ ಅನ್ನು ಎಲ್ಲರಿಗೂ ಕೇಳಿಸಿದರು. ಅದರಲ್ಲಿ ಎಸ್ಎಚ್ಒ ಪ್ರಕಾಶ್ ಅವರ ಅಸಭ್ಯ ಮಾತುಗಳು ಮತ್ತು ವರದಿ ದಾಖಲಿಸದಿರುವ ಸ್ಪಷ್ಟ ಧ್ವನಿ ಕೇಳಿಸಿತು.
ಆಗ ಜಿಲ್ಲಾಧಿಕಾರಿ ಅರವಿಂದ್ ದೇಶಮುಖ್ ಮತ್ತೆ ಮೈಕ್ ತೆಗೆದುಕೊಂಡು ಕಠಿಣ ಧ್ವನಿಯಲ್ಲಿ ಹೇಳಿದರು, ಇಂದಿನಿಂದ ಇನ್ಸ್ಪೆಕ್ಟರ್ ಸಂಜಯ್ ಮತ್ತು ಎಸ್ಎಸ್ಒ ಪ್ರಕಾಶ್ ಅವರನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಅಮಾನತುಗೊಳಿಸಲಾಗಿದೆ. ಅವರ ವಿರುದ್ಧ ಇಲಾಖಾ ವಿಚಾರಣೆ ಪ್ರಾರಂಭಿಸಲಾಗುವುದು. ಇಂತಹ ಜನರಿಗೆ ಈ ಇಲಾಖೆಯಲ್ಲಿ ಯಾವುದೇ ಸ್ಥಾನವಿಲ್ಲ. ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ, ಅದು ಪೊಲೀಸರೇ ಆಗಿರಲಿ. ಹಾಲ್ ಚಪ್ಪಾಳೆಯಿಂದ ತುಂಬಿ ಹೋಯಿತು. ಆಗ ಒಬ್ಬ ಹಿರಿಯ ರಾಜಕಾರಣಿ ಎದ್ದು ನಿಂತು ಹೇಳಿದರು, ಶ್ರೀದೇವಿ ಪಾಟೀಲ್ ಮೇಡಂ ಅವರಂತಹ ಪ್ರಾಮಾಣಿಕ ಅಧಿಕಾರಿಗಳು ಈ ಜಿಲ್ಲೆಯ ಹೆಮ್ಮೆ. ನೀವು ತೆಗೆದುಕೊಂಡ ಈ ಕ್ರಮದಿಂದ ಸಾಮಾನ್ಯ ಜನರ ವಿಶ್ವಾಸ ಪೊಲೀಸರಲ್ಲಿ ಗಟ್ಟಿಯಾಗಿ ಉಳಿಯುತ್ತದೆ. ಶ್ರೀದೇವಿ ಪಾಟೀಲ್ ಮೈಕ್ ತೆಗೆದುಕೊಂಡು ಹೇಳಿದರು, ಈ ಹೋರಾಟ ಕೇವಲ ಒಬ್ಬ ವೃದ್ಧ ಗಾಡಿ ವ್ಯಾಪಾರಿ ಅಂಕಲ್ ಅವರಿಗಾಗಿ ಮಾತ್ರ ಇರಲಿಲ್ಲ, ಬದಲಿಗೆ ವರ್ಷಗಳಿಂದ ಮೌನವಾಗಿ ಅನ್ಯಾಯ ಸಹಿಸುತ್ತಿರುವ ಪ್ರತಿಯೊಬ್ಬ ಬಡವರಿಗಾಗಿ ಇತ್ತು. ಈಗ ಯಾವುದೇ ಬಡವರು ಹೆದರಬೇಕಾಗಿಲ್ಲ, ಕಾನೂನು ಎಲ್ಲರಿಗೂ ಸಮಾನ. ಇನ್ಸ್ಪೆಕ್ಟರ್ ಸಂಜಯ್ ಕದಂ ಮತ್ತು ಎಸ್ಎಸ್ಪಿ ಪ್ರಕಾಶ್ ಜಾಧವ್ ಅವರನ್ನು ಅದೇ ಮೀಟಿಂಗ್ ನಂತರ ತಕ್ಷಣ ಪೊಲೀಸ್ ಭದ್ರತೆಯಲ್ಲಿ ಠಾಣೆಯಿಂದ ಹೊರಗೆ ಕರೆದೊಯ್ಯಲಾಯಿತು. ಶ್ರೀದೇವಿ ಪಾಟೀಲ್ ಹೊರಗೆ ಬರುತ್ತಾ ಮಾಧ್ಯಮದವರಿಗೆ ಹೇಳಿದರು, ಇಂದು ಒಂದು ಮಾದರಿ ಸೃಷ್ಟಿಯಾಗಿದೆ. ಇನ್ನು ಮುಂದೆ ಜಿಲ್ಲೆಯಲ್ಲಿ ಯಾವುದೇ ಬಡವರು ನ್ಯಾಯಕ್ಕಾಗಿ ಅಲೆಯುವುದಿಲ್ಲ. ಯಾರು ಜನರ ಮೇಲೆ ದೌರ್ಜನ್ಯ ಎಸಗುತ್ತಾರೋ ಅವರಿಗೆ ಇದೇ ಅಂತ್ಯ ಸಿಗುತ್ತದೆ. ಅಂದಿನಿಂದ ಇಡೀ ಜಿಲ್ಲೆಯಲ್ಲಿ ಚರ್ಚೆ ಇತ್ತು, ಎಸ್ಪಿ ಮೇಡಂ ಮಾಡಿ ತೋರಿಸಿದರು, ಕಾನೂನು ಎಲ್ಲರಿಗೂ ಸಮಾನವೆಂದು. ತಮಗೆಲ್ಲ ಧನ್ಯವಾದಗಳು. ಒಂದು ಲೈಕ್ ಕೊಡಿ.